ಕಾಂಗ್ರೆಸ್ ಪಕ್ಷದ ಪರವಾಗಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ. ಇಂದು ಹಚ್ಚಿದ ಈ ದೀಪ ಜಾತಿಯ ಜ್ಯೋತಿಯಾಗಿ ಬೆಳಗಲಿ ಎಂದು ಹಾರೈಸಿ ಕಾಂಗ್ರೆಸ್ಸಿಯನ್ನ ಇವತ್ತು ಮುಂಬೈ.
ನೀರಾವರಿ ಅಧಿಕಾರಿಯಾದಂಥ ಎಂ ಬಿ ಪಾಟೀಲ್ ಸಾಹೇಬರು ಕೂಡ ಇವತ್ತು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಪ್ರೊಫೆಸರ್ ರಾಜು ಆಲ್ವೂರ್ ಸಾಹೇಬರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ಪ್ರಕಾರವಾಗಿ ಅದೇ ಪ್ರಕಾರವಾಗಿ ನಮ್ಮ ಬಿಜಾಪುರ ಜಿಲ್ಲೆಯ ಒಂದು ಜವಾಬ್ದಾರಿ ಅಂತ ಡಿ ಆರ್ ಪಾಟೀಲ್ ಸಾಹೇಬರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕೆ ಪಿ ಸಿ ಸಿಯ ವೇದಿಕೆ ಮೇಲಿರುವಂಥ ಕೆ ಪಿ ಸಿ ಸಿಯ ಪದಾಧಿಕಾರಿಗಳು, ಪ್ರಧಾನ ಕಾರ್ಯದರ್ಶಿಗಳು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು.
ಕಾರ್ಯಕರ್ತರು, ಎಲ್ಲ ಕಾರ್ಯಕರ್ತರಿಗೆ ವೇದಿಕೆ ಮುಂಭಾಗದಲ್ಲಿ ಆಸನಗಳು ಖಾಲಿ ಇದ್ದಾವೆ. ತಾವೆಲ್ಲರೂ ವೇದಿಕೆ ಮುಂಭಾಗದಲ್ಲಿ ಆಸನವನ್ನು ಅಲಂಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಬನ್ನಿ, ಇದು ಪದ್ಮಾ ಮೆಲೋಡಿಯಸ್ ವಿಜಯಪುರ ಅರ್ಪಿಸುವ ರಸಮಂಜರಿ ಕಾರ್ಯಕ್ರಮ ತಾವೆಲ್ಲ ವೀಕ್ಷಿಸ್ತಾ ಇದ್ದೀರಿ.
ನಾವೆಲ್ಲರೂ ಒಂದು ಎಂಬ ಸಂದೇಶವನ್ನು ಸಾರುತ್ತಿರುವ ಒಂದು ಗೀತೆ, ಹಿಂದಿ ಚಲನಚಿತ್ರದ ಒಂದು ಅದ್ಭುತವಾದ ಗೀತೆ.
ಪೆಟ್ರೋಲ್ ಡೀಸೆಲ್ ಬೆಲೆ ಇವ್ರ ಕಾಲದಲ್ಲಿ ಕ್ರೂಡ್ ಆಯಿಲ್ ಬೆಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆನಲ್ಲಿ ಕಡಿಮೆ ಆಯಿತು. ಉಳಿತಾಯದ ಹಣ ಗ್ರಾಹಕರಿಗೆ ಹೋಗ್ಲಿಲ್ಲ. ಈ ನರೇಂದ್ರ ಮೋದಿ ಅವರು ಮತ್ತೆ ಅಧಿಕಾರಕ್ಕೆ ಬರಬೇಕಾ? ಹೇಳಿ ನೋಡೋಣ, ನೀವು ಮತ್ತೆ ಬರ್ಬೇಕಾ? ನೀವು ಆ ಜಿಗಜಿಣಗಿನ ಯಾಕೆ ಗೆಲ್ಲಿಸ್ತೀರೋ ನನಗಂತೂ ಗೊತ್ತಿಲ್ಲ. ಎಲ್ಲ ಬಡವರು ಸತ್ರು, ರೈತರು. ಇದು ಡಿಮಾನಿಟೈಸೇಷನ್ ಪರಿಣಾಮ ಈ ದೇಶದಲ್ಲಿ. ಎರಡು ಪಟ್ಟು ಮಾಡ್ತಾನೆ. ಇಲ್ಲಿ ರೈತರಿದ್ದೀರಿ, ಏನಾದ್ರು ನಿಮ್ಮ ಆದಾಯ ಜಾಸ್ತಿ ಆಯ್ತಾ? ಇಲ್ಲ. ಸಾಲ ಮನ್ನಾ ಮಾಡಿದ್ರ? ಇಲ್ಲ. ಮಾಡಿದಾರೇನ್ರಿ? ಸಾಲ ಮನ್ನಾ ಮಾಡಿದ್ರೇನ್ರಿ? ರೈತರು ಇವತ್ತೇನಾದ್ರೂ ಕರ್ನಾಟಕದಲ್ಲಿ ಸಾಲ ಮನ್ನಾ ಮಾಡಿದ್ರೆ ಎಂಟು ಸಾವಿರದ ನೂರ ಅರವತ್ತೈದು ಕೋಟಿ ಇಪ್ಪತ್ತೆರಡು ಲಕ್ಷದ ಇಪ್ಪತ್ತೇಳು ಸಾವಿರ ರೈತರಿಗೆ ಐವತ್ತು ಸಾವಿರ ರೂಪಾಯಿವರೆಗೆ ಸಾಲ ಮನ್ನಾ ಮಾಡಿದ್ದು ನಮ್ಮ ಸರ್ಕಾರ. ನರೇಂದ್ರ ಮೋದಿ ಅವರಾಗ್ಲಿ, ಯಡಿಯೂರಪ್ಪ ಆಗ್ಲಿ ಯಾವತ್ತೂ ಮಾಡಲಿಲ್ಲ. ರಾಷ್ಟ್ರೀಕೃತ ಬ್ಯಾಂಕ್ಗಳ ಸಾಲನ್ನು ಕೂಡ ಮನ್ನಾ ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಅದು ಪ್ರಾರಂಭ ಆಗಿದೆ, ಚಾಲ್ತಿ ಆಗಿದೆ. ಚೌಕಿದಾರ ರಫೇಲ್ನಲ್ಲಿ ಏನಾಯ್ತಪ್ಪ ಮಿಸ್ಟರ್ ಚೌಕಿದಾರ್? ಮೂವತ್ತೊಂಬತ್ತು ಸಾವಿರ ಕೋಟಿ ಹಗರಣ. ಅಂಬಾನಿ ಜೊತೆ ಸೇರ್ಕೊಂಡು ಭ್ರಷ್ಟಾಚಾರದಲ್ಲಿ ಶಾಮೀಲಾಗಿ ಲೂಟಿ ಹೊಡೆದು ಇವರು ಚೌಕಿದಾರ ಅಂತ ಕರಿಬೇಕಾ? ಏನಂತ ಕರಿಬೇಕು? ಭ್ರಷ್ಟಾಚಾರದ ಭಾಗೀದಾರ್.
ಏನಂತ? ಭ್ರಷ್ಟಾಚಾರದ ಭಾಗೀದಾರ್ ಮಾಡಿ ನಾನು ಹೋದ್ಮೇಲೆ ಯಾರು ಎದ್ದು ಹೋಗಬಾರದು. ಇಲ್ಲೆಲ್ಲ ಎಲ್ಲರ ಭಾಷಣ ಎಲ್ಲ ಮುಗಿದ ಮೇಲೆ ದಯವಿಟ್ಟು ಕೇಳ್ಕೊಂಡು ಹೋಗ್ಬೇಕು. ಅವ್ರು ಏನು ನಿಮಗೆ ಸಂದೇಶ ಕೊಡ್ತಾರೆ ಅದ್ರಿಗೆ ಹೋಗಿ, ಇವತ್ತು ಹಳ್ಳಿ ಹಳ್ಳಿಗಳಿಗೆ ಹೋಗಿ, ಜನರ ಬಳಿಗೆ ಹೋಗಿ ನಮ್ಮ ಐದು ವರ್ಷ ನಾವು ಮಾಡಿದಂಥ ಕೆಲಸಗಳನ್ನು ಜನರಿಗೆ ತಲುಪಿಸಿ, ಜನರಿಗೆ ಹೇಳಿ, ನರೇಂದ್ರ ಮೋದಿ ಅವರ ಸರ್ಕಾರದ ವೈಫಲ್ಯಗಳನ್ನು ಹೇಳಿ, ಚರ್ಚೆ ಆಗಲಿ. ನಾನು ಕೂಡ ತಯಾರಾಗಿದ್ದೀನಿ. ಅನೇಕ ಸಾರಿ ಬಿಜೆಪಿ ಅವ್ರಿಗೆ ಹೇಳಿದ್ದೀನಿ, ನರೇಂದ್ರ ಮೋದಿ ಅವರ ಸರ್ಕಾರದ ಸಾಧನೆಗಳು, ನಮ್ಮ ಐದು ವರ್ಷದ ಸಾಧನೆಗಳು ಸಾರ್ವಜನಿಕವಾಗಿ ಚರ್ಚೆ ಆಗಲಿ, ನಾನು ತಯಾರಾಗಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೇನೆ. ಬಹುಶಃ ಜನರು ನಮ್ಗೆ ಆಶೀರ್ವಾದ ಮಾಡೇ ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ ಜಿಲ್ಲಾ ಕಾಂಗ್ರೆಸ್ನವರಿಗೆ, ನಮ್ಮ ಅಧ್ಯಕ್ಷರ ಹೆಸರೇನು, ಮತ್ತೆ ಇಲ್ಲಿ ಜಿಲ್ಲೆಯ M B Patil, Shivananda, M L ಎಗಳು ಎಲ್ರಿಗೂ ಕೂಡ, ಎಕ್ಸ್ ಎಂ ಎಲ್ ಎಗಳು ಎಲ್ರಿಗೂ ಕೂಡ, ಅಭ್ಯರ್ಥಿಗಳಾಗಿದ್ದಂಥವ್ರು ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನಿಮಗೆಲ್ಲ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಯಾರಾದರೂ ಸುಳ್ಳುಗಾರ ಪ್ರಧಾನಮಂತ್ರಿ ಬಂದಿದ್ರೆ ಅದು ನರೇಂದ್ರ ಮೋದಿಯವರು ಅಂತಕ್ಕಂಥದ್ದನ್ನ ತಾವು ತಿಳ್ಕೋಬೇಕಾಗ್ತದೆ. ಗುಜರಾತ್ನಲ್ಲಿ ಹುಟ್ಟಿದವರು ಮಾಡಿದ್ರು ಮೋದಿ, ಇವರು ದೇವರೇ ಸುಳ್ಳು. ಅದೇ ಗುಜರಾತ್ನಲ್ಲಿ ಹುಟ್ಟಿದಂತ ನರೇಂದ್ರ ಮೋದಿ ಇಷ್ಟೊಂದು ದೊಡ್ಡ ಸುಳ್ಳುಗಾರರಾಗಿ ಬೆಳೆದಿರ್ತಕ್ಕಂಥದ್ದು ದೇಶದ ದುಸ್ಥಿತಿ, ವಿಪರ್ಯಾಸ ಅಂತಕ್ಕಂಥದ್ದನ್ನ ಇವತ್ತು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಜನತೆಗೆ ಕೊಟ್ಟಂತ ವಚನಗಳನ್ನ ಪ್ರಾಮಾಣಿಕವಾಗಿ ಈಡೇರಿಸಿದ್ದೇವೆ. ಇವರ ಸರ್ಕಾರ ಏನ್ ಹೇಳಿದ್ರು ಈಗ ಏನಾಗಿದೆ? ಚುನಾವಣಾ ಸಂದರ್ಭದಲ್ಲಿ ನೂರ ಅರವತ್ತೈದು ಭರವಸೆಗಳನ್ನು ಕೂಡ ಯಾವುದಾದ್ರೂ ಸರ್ಕಾರ ಈಡೇರಿಸಿದ್ರೆ ಅದು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ರಮಾಣ ವಚನ ಸ್ವೀಕಾರ ಮಾಡಿ ಬಡವರ ಆರು ಕಾರ್ಯಕ್ರಮಗಳನ್ನ ಘೋಷಣೆ ಮಾಡಿದೆ ನಾನು. ಸಾಲ ಮನ್ನಾ ಮಾಡಿದ್ದು, ಕೃಷಿ ಭಾಗ್ಯ, ಈಗ ಇವೆಲ್ಲ ಭರವಸೆಗಳನ್ನ ಅರ್ಧ ಗಂಟೆನಲ್ಲಿ ಈಡೇರಿಸಿದೆ. ಮೋದಿಯವರು ಹೇಳದ್ದು ಯಾವುದಾದ್ರೂ ಒಂದಾಗಿದೆಯಾ? ಒಂದೇ ಒಂದು. ಸಬ್ಕ ಸಾಥ್ ಸಬ್ಕ ವಿಕಾಸ್.
ಬಿಜೆಪಿಯವರು ಈ ಅದನ್ನೆಲ್ಲ ತಂದು ಎಲ್ಲರ ಅಕೌಂಟ್ಗಳಿಗೆ ಪ್ರತಿಯೊಬ್ಬರಿಗೆ ಹದಿನೈದು ಲಕ್ಷ ರೂಪಾಯಿ ಜಮಾ ಮಾಡ್ಬಿಡ್ತೀನಿ. ನಿಮಗೆ ಒಂದು ರೂಪಾಯಿ ಜಮಾ ಆಯ್ತೇನಮ್ಮ? ಮತ್ತೆ ಓಟ್ ಯಾಕೆ ಹಾಕಿರಿ ಅವ್ರಿಗೆ? ನೀವು ಹಾಕಿಲ್ಲ ಪಾಪ, ಇಲ್ಲಿ ಬಂದಿರೋರು ಯಾರು ಹಾಕಲ್ಲ. ಹೇಳಿ ಅವ್ರಿಗೆ, ಯಾರು ಓಟ್ ಹಾಕ್ತಾರೆ ಅವ್ರಿಗೆ ಯಾಕೆ ಹಾಕ್ತೀರಿ ಓಟ? ಒಂದು ರೂಪಾಯಿ ತರಲಿಲ್ಲ. ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೇನೆ ಪ್ರತಿ ವರ್ಷ. ಯುವಕರಿಗೆ ಎರಡು ಕೋಟಿ ಉದ್ಯೋಗ, ಕೇವಲ ಇಪ್ಪತ್ತೇಳು ಲಕ್ಷ ಉದ್ಯೋಗ, ಹತ್ತು ಕೋಟಿ ಆಗ್ಬೇಕಾಗಿತ್ತು. ಇವರು ಬಂದ ಮೇಲೆ ನಿರುದ್ಯೋಗ ಬೆಳವಣಿಗೆ ಜಾಸ್ತಿ ಆಗಿದೆ ಈ ದೇಶ. ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡಿ ಬಡವರಿಗೆ ಬ್ಯಾಂಕ್ಗಳ ಬಾಗಿಲು ತೆರೆದಿತ್ತು. ಬಡವರಿಗೆ ಬ್ಯಾಂಕ್ಗಳ ಬಾಗಿಲು ಮುಚ್ಚುತ್ತಾ ಇದೆ. ಉಗ್ರರ ಉಗ್ರರಿಗೆ ನಕಲಿ ನೋಟ್ ಸರಬರಾಜು ಆಗ್ತದೆ, ಅದನ್ನು ತಡೆದು ಬಿಡುತ್ತೀನಿ. ಎಲ್ಲಪ್ಪ ನರೇಂದ್ರ ಮೋದಿ ಅವರೇ ತಾಸು ನಿಲ್ಲಿಸಿದ್ರು, ನಕಲಿ ನೋಟ್ ತಡೆದ್ರು, ಬ್ಲ್ಯಾಕ್ ಮನಿ ನಿಂತೋಯ್ತಾ, ಭ್ರಷ್ಟಾಚಾರ ಕಡಿಮೆ ಆಯ್ತಾ? ಏನೂ ಆಗ್ಲಿಲ್ಲ. ಅದ್ರ ಬದಲಿಗೆ ಯಾರಿಗೆ ಕಪ್ಪು ಹಣ ಇತ್ತು ಶ್ರೀಮಂತರುಗಳು, ಅವರು ಬಿಳಿ ಹಣ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಯಿತು. ಏನ್ ಕೊಡುಗೆ ಅವರು ಬಿಜಾಪುರಕ್ಕೆ? What is his contribution? ಎಷ್ಟು ಸಾರಿ ಪ್ರಧಾನ? ಮೂರು ಸಾರಿನ ಆಗಿರೋದು, ಎರಡು ಸಾರಿನ, ಇಲ್ಲಿ ಎರಡು ಸಾರಿ, ಬೆಳಗಾಂನಲ್ಲಿ ಬೇರೆ ಆಗಿದ್ರು. ಏನಾದರೂ ಭಾರತ ದೇಶ, ಭಾರತ ಸರ್ಕಾರದಿಂದ ಈಗ ಮಂತ್ರಿ ಬೇರೆ, ಅದು ಕುಡಿಯ ನೀರು ಕೂಡ ಮಂತ್ರಿ. ಬಿಜಾಪುರಕ್ಕೆಲ್ಲ ಕುಡಿಯ ನೀರು ಕೊಟ್ಬಿಟ್ರು. ಅವ್ರ ಊರು ಇಂಡಿ ಕಾ ಹಿಂಗ ಅನ್ಕಂಡೆ ಕಾಲ ಕಳೆದ್ಬಿಟ್ಟಿದ್ದಾರೆ. ಅಣ್ಣ, ಮಾವ, ತಾತ. ಮಾತುಗಳಿಗೆ ಮರಳಾಗಬೇಡಿ. ಈ ಸಾರಿ ನೋ ಬಿಜೆಪಿ, ನೋ ಬಿಜೆಪಿ. ಈ ಸಾರಿ ಕಾಂಗ್ರೆಸ್, ಈ ಸಾರಿ ಕಾಂಗ್ರೆಸ್ ಮಾಡ್ತೀನಿ. ಆ?